ಶಶಿ, ಹೆಂಗದವ ಉಪ್ಪು ಖಾರ? ಒಸಿ ಗಡಿಬಿಡಿಲಿ ಮಾಡಿಬಿಟ್ಟೆ, ಏನಾದ್ರು ತೊಂದರೆ ಆಗದ? ಅಯ್ಯೋ ಜಾನಕಮ್ಮನವರೇ, ಎಷ್ಟು ಚೆನ್ನಾಗಿ ಮಾಡಿದ್ದೀರಿ. ಇಷ್ಟು ಗಡಿಬಿಡಿಲಿ ಇಷ್ಟೊಂದು ತರಿ ಐಟಮ್ಮ ನೀವು ಒಬ್ಬರೇ ಆಗೋತ್ತು ಮಾಡಿದ್ದೀರಿ. ನಮ್ಮ ಕೈಲಾದ್ರೂ ಆಯ್ತಿರ್ಲಿಲ್ಲ, ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ನಿಮ್ಮ ಸೊಸೆಗೂ ಹಿಂಗೆ ಹೇಳ್ಕೊಟ್ಬಿಡಿ ಸಾಕು, ಕಲ್ತ್ಕೊತಾರೆ ತಗೊಳ್ಳಿ. ನಮ್ಮಂಗೆ ಆಗ್ರೇನಲ್ಲ ಈಗಿನ ಹುಡುಗರು. ನನ್ನ ಮಗ ನಾನು ಹಿಂಗೆ ಮಾಡೋಕ್ಕರು ಹಂಗೆ ಹಿಂಗೆ ಅಂತಾನೆ, ಅದಕ್ಕೆ ಕೇಳಿದೆ. ಓ, ಹಂಗಂದ್ರೆ ನಮ್ಮ ಮುರಳಿಗೆ ಒಪ್ಪಿಸೋದು ಅಷ್ಟು ಸುಲಭ ಅಲ್ಲ. ನಮ್ಮ ಪವಿ ಅಡುಗೆಗೂ ಮುರಳಿ ರುಚಿಗೂ ಹೊಂದಾಣಿಕೆ ಹೆಂಗಪ್ಪ?
ಅಯ್ಯೋ ಅಕ್ಕ, ಸರಿಯಾಗಿ ಹೇಳಿರಿ. ಅಮ್ಮಂಗೆ ಹೇಳ್ತೀನಿ ಅಂದರೆ ಎಲ್ಲರಿಗೂ ಹೇಳೋಕ್ಕಾಗುತ್ತೆ. ಅದು ನಿಮ್ಮ ಪುವಿಗಳು ನಾನು ಬಿಟ್ಟಾಳೆ. ಅದು ಸರಿ, ಇವತ್ತು ಅಡುಗೆ ರುಚಿಯಾಕೆ ಇನ್ನೊಂದು ಕಾರಣ ಅದೇ. ಅದನ್ನ ನಮ್ಮಮ್ಮ ನಿಮ್ಗೆ ಹೇಳಿಲ್ಲ. ಯಾಕೆಂದರೆ ಯಾವತ್ತು ಅಡುಗೆ ಮನೆಗೆ ಹೋಗದೇ ಇರೋನು ಇವತ್ತು ಹೋಗಿ ತರಕಾರಿ ಹೆಚ್ಚಿಕೊಟ್ಟಿವಿ ನಮ್ಮ ಅಮ್ಮಂಗೆ, ಅದಕ್ಕೆ ಇಷ್ಟು ರುಚಿಯಾಗಿರೋದು.
ಓ, ಭಾರಿ ಕೆಲಸ ಮಾಡ್ಕೊಟ್ಟ ನಿಮ್ಮ ಅಳಿಯ ನೋಡಿ ಹೆಂಗೆ ಹೇಳ್ತಾವನೆ. ಹಾಂ, ನೀವ್ಯಾಕಪ್ಪ ಅವೆಲ್ಲ ಮಾಡಕ್ಕೋದ್ರಿ? ಪವಿ ಎಲ್ಲಿ ಹೋಗಿದ್ಲು? ಅವಳು ಇರ್ಲಿಲ್ಲ, ಅವಳು ಮಾಡೋಳಲ್ವಾ ಕೆಲಸ ಎಲ್ಲ?
ಅತ್ತೆ, ಅದು ಪಾಪ ಅವಳಿಗೆ ಬಟ್ಟೆ ತುಂಬ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ, ನೀ ಕನ್ನಡಿ ಮುಂದೆ ನಿಂತಿದ್ಲು.
ಆ ಹುಡುಗಿ ಹಂಗೆ ಎಷ್ಟು ಹೇಳಿದ್ರು ಈ ಹುಡುಗಾಟಿಕೆ ಬುದ್ಧಿ ಮಾತ್ರ ಬಿಡಕ್ಕಿಲ್ಲ ಅನ್ನಿ. ಈಗ ಎಲ್ಲೋದ್ಲಪ್ಪ? ಆವಾಗಲೇ ಒಳಕೋತವಳು, ಇನ್ನೂ ಬರಲಿಲ್ಲ, ಏನು ಮಾಡ್ತಾವಳೆ?
ಅದು ಇನ್ನೇನಾದ್ರು ಮರ್ತಿದ್ಲೇನೋ, ಅದನ್ನೆಲ್ಲ ಪ್ಯಾಕ್ ಮಾಡ್ಕೊತಾವಳೆ. ಅವಳೇನೋ ಒಂದು ವಾರ ಬರೋ ಹಾಗೆ ಮಾಡ್ಕೊತಾವಳೆ 3 ದಿವಸಕ್ಕೆ.
ಲೇ ಪವಿ, ಹೊತ್ತಾಯ್ತು ಬಾರೆ, ಬಂದಿಲ್ಲ ತಟ್ಟೆ ಎತ್ತು ಬಾ. ಅಯ್ಯೋ ಗಿರ್ಜಮ್ಮ, ನೀವು ಊಟ ಮಾಡಿ, ನಾನು ಎತ್ಕೋತೀನಿ. ಆ ಹುಡುಗಿ ರೆಡಿಯಾಗಲಿ. ಅಕ್ಕ, ನೀವು ನನ್ನ ಮಗಳನ್ನ ಹಿಂಗೆ ಮಾಡಿದ್ರೆ ಅಷ್ಟೇ, ಅವಳು ನಿಮ್ಮ ತಲೆ ಮೇಲೆ ಕೂತ್ಬಿಡ್ತಾಳೆ. ಅಯ್ಯೋ ಕೂತ್ಕೊಳ್ಳಿ ಬಿಡಿ, ನನಗೆ ಮಗಳು ಅವಳೆ ಸೊಸೆನೂ ಅವಳೆ, ಇನ್ನೇನು. ಅವ್ವ ಶಶಿಕ, ಆಯ್ತಾ ಊಟ ಉಂಡಾನೆ? ಪವಿ, ನಿಮ್ಮ ಅತ್ತೆಗಳು. ಮುರಳಿ, ನೀವು ಬನ್ನಿ. ಅತ್ತೆ, ಹೋಗಿದ್ದು ಬರ್ತೀನಿ. ಹ್ಞೂ ಕಣವ, ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. ಇದ್ಯಾಕೆ ಮುರಳಿ ಹಿಂಗೆ ನಿಂತಿದೆ? ನೀನು ಹೋಗಲ್ವೇನಾ? ನಡಿಯೋ.
ಅಮ್ಮ, ಹೋಗಿ ಬಂದ್ಬಿಡ್ತೀನಿ, ನಾಳೆ ಎಲ್ಲ ಬಂದ್ಬಿಡ್ತೀನಿ. ಹುಷಾರು, ಒಬ್ಬಳೇ ಇರ್ತೀಯ. ಬೂಬಮ್ಮನ್ನೋ ಯಾರನ್ನಾರು ಕರೆದು ರಾತ್ರಿ ಇಲ್ಲಿ ಮಲಗಿಸ್ಕೊ. ನಾನು ನಾಳೆ ಬಂದ್ಬಿಡ್ತೀನಿ, ಆಯಿತಾ? ಊಟ ಮಾಡು, ಈಗ ತಿಂದಿದ್ದೆ ಸಾಕು ಅಂತ ಕುತ್ಕೋಬೇಡ ಮತ್ತೆ.
ನನ್ನ ಚಿಂತೆ ಬಿಡಪ್ಪ, ನಾನು ಊಟ ಮಾಡ್ತೀನಿ ಕಣೋ. ನೀನು ಹುಷಾರಾಗಿ ಹೋಗಿದ್ದು ಬಾರೋ. ನನಗೇನಿಲ್ಲ, ಅಕ್ಕಪಕ್ಕ ಎಲ್ಲ ಅವರೇ ನೋಡ್ಕೋತಾರೆ. ಜಾನಕಮ್ಮ, ನೀವು ಬಂದಿರಾಗೋದು ಸರಿಯಾಗಿ ಹೇಳಿದ್ರಿ. ಆ ಹುಡುಗ ಹುಡುಗಿನ ಕರ್ಕೊಂಡು ಹೋಗೋ ಶಾಸದ ನಾನು ಯಾಕೆ? ನಾ ಇಲ್ಲಿರ್ತೀನಿ, ನಂದೇನು ತೊಂದರೆ ಇಲ್ಲ. ನೀವೆಲ್ಲ ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. ಜಾನಕಮ್ಮ, ಇವಾಗಲೂ ನಮಗೆ ಭಯ ಆಗಿತ್ತು, ಮುರಳಿಗೆ ಸಿಟ್ಟು, ನೀವೇನಾದ್ರು ತಪ್ಪು ತಿಳ್ಕೊಬಿಟ್ರೆ ಅವಳ ಪಾಡೇನು, ಚಿಕ್ಕ ಹುಡುಗಿ ಏನೋ ತಪ್ಪು ಮಾಡ್ಬಿಡ್ತಾಳೆ ಅಂತ ಹೇಳಿ ನಾನು ನಮ್ಮ ಯಜಮಾನರು ಅದೇ ಕೊರಗ್ತಾ ಇದ್ದು ಅಂತ್ರಿ. ಈಗ ನಿಮ್ಮ ಮಾತು, ನೀವು ನೋಡ್ಕೊಳ್ಳೋ ರೀತಿ ನೋಡಿ ಸತ್ವಾಗ್ಲು ಮನ್ಸಿಗೆ ನೆಮ್ಮದಿ ಆಯ್ತದೆ. ಇನ್ನು ನನ್ನ ಮಗಳು ನಿಲ್ಬಿಟ್ಟು ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಸತ್ವಾಗ್ಲು ನೀವು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತೀರಿ ಅನ್ನೋ ನಂಬಿಕೆ ಬಂದದೆ. ಇನ್ನು ನಾವು ನೆಮ್ಮದಿಯಾಗಿ ಹೋಗಿದ್ದು ಬರ್ತೀವಿ. ಗಿರಿಜಮ್ಮ, ನೀವು ಅವಳ ಚಿಂತೆ ಬಿಡಿ, ನಿಮ್ಮ ಆರೋಗ್ಯ ನಿಮ್ಮ ಮನೆ ಕಡೆಗೆ ನೋಡ್ಕೊಳ್ಳಿ. ನನ್ನ ಮಗ ಕೋಪ ಇರ್ಬೋದು, ಆದರೆ ಒಳ್ಳೆಯವನು. ನೀವೇನು ತಲೆ ಕೆಡ್ಸ್ಕೋಬೇಡಿ. ಪವಿ ಜವಾಬ್ದಾರಿ ನಿಮ್ದಲ್ಲ, ನಮ್ಮದು. ಹುಷಾರಾಗಿ ಹೋಗಿದ್ದು ಬನ್ನಿ.
2 hours later.
Murali, ಎಲ್ಗಪ್ಪ ಹೊಂಟೆ? ಕುತ್ಕೊಳ್ಳಪ್ಪ, ಈಗ ಬಂದಿದ್ದೆ, ಈ ಬಿಸಿಲಿನಲ್ಲಿ ಎಲ್ಗೋಯ್ತೀರಿ?
ಅದು ಅತ್ತೆ, ಯಾಕೋ ಹೊಸಿ ಬೇಜಾರಾಯ್ತದೆ, ಒಬ್ಬನೇ ಕೂತ್ ಕೂತು ತಿರ್ಗಾಡ್ಕೊ ಬರೋಣ ಅಂತ ಹೇಳಿ. ಸತೀಶಣ್ಣ ಇನ್ನೂ ಬರಲಿಲ್ಲ, ಫೋನ್ ಮಾಡಿದ್ದೆ ಬತ್ತೀನಿಂದ, ಹಂಗೆ ಒಂಚೂರು ತಿರ್ಗಾಡ್ಕೊ ಬರ್ತೀನಿ.
ಓ ಹಂಗ. ಈ ಹುಡುಗಿರ ಎತ್ತೋದ್ರು ಇಲ್ಲೇ ಕೂತಿದ್ರಲ್ಲ, ನಾನು ಹೊಸ ಅಡುಗೆ ಇಕ್ಕನ ಅಂತ ಅಡುಗೆ ಮನೆಗೆ ಹೋದೆ.
ಅವರಿಬ್ರು ಮಾಡಿ ಮೇಲೆ ಹೋದ್ರು ನೀ, ಅವ್ರ ಪಾಪ ಏನೋ ಮಾತುಕತೆ ಇರ್ತದೆ, ಮಾತಾಡಕ್ಕೆ ಹೋಗೋರೆ ಬಿಡಿ.
ನಿಮಗೆ ಕುಡಿಯೋಕೆ ತಿನ್ನಕ್ಕೆ ಏನಾರು ಕೊಡಲಿ? ಬಂದಾಗಿಂದ ಏನು ಕೊಡಲಿ ಅಂದರೂ ಏನು ಬೇಡ ಅಂತೀರಿ. ಈ ಬಿಸಿಲಿನಲ್ಲಿ ಹೊಂಟ್ರೆ ಸುಸ್ತಾಗಲ್ವೇ? ಇರಪ್ಪ ಮನೇಲಿ, ಇಲ್ಲ ಹೋಗ್ರಿ ನಿಮ್ಮ ಕೋಣೆಗೆ ಹೋಗಿ ಮನೆಗೆ ಹೋಗ್ರಿ.
ಇಲ್ಲ ಅತ್ತೆ, ನನಗೆ ಇಷ್ಟೊತ್ತಿಗೆ ನಿದ್ದೆ ಮಾಡಿ ರೂಢಿ ಇಲ್ಲ, ನಾನು ಇಲ್ಲೇ ಹೊರಗೆ ಇರ್ತೀನಿ ಬಿಡಿ.
<coughs> ಯಾರೋನು ಹೊರ್ಗಡೆ ಹೋಗಿ ಕುತ್ಕೊಳ್ಳೋನು, ನಮ್ಮನೆ ಅಳಿಯಾಗಿ ಆಚೆಲ್ಕೊಂಡು ಸರ ನಮ್ಮ ಮರ್ಯಾದೆ ಎಲ್ಲ ಆಯ್ತದೆ.
ಅಲ್ಲೇ ಸತೀಶಣ್ಣ, ಇನ್ನೂ ಒಂದು ಅರ್ಧ ಗಂಟೆ ಆಗ್ತದೆ ಅಂದರೆ ಬರೋದು, ಇಷ್ಟು ಬೇಗ ಬಂದ್ಬಿಟ್ಟೆ.
ಕಣಪ್ಪ, ಮನೆ ಅಳಿಯ ಮನೆಗೆ ಬಂದು ಕರಿತಾ ಇದ್ದೀನಿ ಮೇಕೆ ನಾವು ಬರಬೇಕು. ಬರ್ದಿರೋ ತಡ ಮಾಡ್ಕೊಂಡು ಇಷ್ಟ ಬಂದಂಗೆ ಬರೋಕ್ಕಾಗತ್ತೆ? ಅದೇನೋ ಗಾದೆ ಆತಲ್ಲಪ್ಪ, ಮನೆ ಅಳಿಯ ಮನೆ ತೊಳಿಯ, ಮನೆ ಅಳಿಯ ಮನೆ ದೇವರು ಅಂತವ ಹಿಂಗೆ. ಹಾಂ ನೋಡಪ್ಪ, ಇನ್ನು ಬಂದ ನಿಮ್ಮ ಗೆಳೆಯ, ಕುತ್ಕೊಂಡು ಮಾತಾಡಿ, ಅಡುಗೆ ಮಾಡ್ಬಿಡ್ತೀನಿ. ಓ ಅತ್ತಮ್ಮ, ಏನು ಇನ್ನೂ ಅಳಿಯ ಬಂದವನಿಗೆ ಏನು ಕೊಟ್ಟಿಲ್ಲ ಅನ್ನಂಗೆ ಕಾಣಿಸ್ತದೆ, ಈಗ ಅಡುಗೆ ಇಕ್ಕಂಗೆ ಹೋಗಿದ್ದಿ. ಎಲ್ಲೋದ್ರು ಎಣ್ಣೆಕ್ಲು? ಎಲ್ಲೋದ್ಲು ನಮ್ಮ ಆಪ್ಮೆಂಟ್ಲು? ಅಲ್ಲೋ ಸತೀಶ, ಅವಳು ಇನ್ನೂ ಆಪ್ಮೆಂಟ್ಲು ಅನ್ನೋದ್ಬಿಟ್ಟಿಲ್ವಲ್ಲ ನೀನು? ಅವಳು ಮಾಡಿ ಮೇಕ್ ಹೋಗೋಳೆ ಸಸಿನೂ ಅವಳುವೆ. ಏನೋ ಪಾಪ 3-4 ದಿವಸದಿಂದ ಏನು ಮಾತಾಡೋಕ್ಕಿಲ್ಲ, ಇವಾಗ ಇರೋದೆಲ್ಲ ಮಾತಾಡ್ಕೊಳಕ್ಕೆ ಹೋಗೋರೆ. ಮಾತಾಡ್ಕೊಳ್ಳಿ ತಗೋ, ಹೆಣ್ಣು ಹುಡುಗರು ಸಾವಿರ ಇರ್ತವೆ, ನೀವು ಗಂಡು ಹುಡುಗರು ಇವಾಗ ಕುತ್ಕೊಂಡು ಅಟ್ಟೋಡಿ ಅಲ್ವೇ ಹಂಗೆ. ಸರಿ, ನಾನು ಅಡುಗೆ ಮಾಡ್ತೀನಿ, ಮಾತಾಡ್ರಪ್ಪ. ಸರ್ ಸರ್ ಅತ್ತಮ್ಮ, ಮಾಡೋದು ಮಾಡ್ತೀಯಾ? ಜಬರ್ದಸ್ತಾಗಿ ಮಾಡು. ಅಳಿಯ ಮನೆಗೆ ಬಂದವನೇ, ಮದುವೆ ಆದ್ಮೇಕೆ ಫಸ್ಟ್ ಟೈಮು ಒಳ್ಳೆ ಅಡುಗೆ ಮಾಡಾಯ್ಕ್ರೆ, ಇನ್ನೊಂದು ಕಿಟ ಅತ್ತೆ ಮನೆ ಬಿಟ್ಟು ಆಚ್ಕೊಯ್ತೀನಿ ಅನ್ಬಾರ್ದು, ಹಂಗೆ ಮಾಡಾಕು. ಲೋ ತರಲೆ, ಮಾಡ್ತೀನಿ ಮಾಡ್ತೀನಿ, ಕುತ್ಕೊಳ್ಳಪ್ಪ. ಇವತ್ತು ಮಂಗಳವಾರ, ನಾನು ಸೊಪ್ಪು ಸಾರು ಮಾಡೋಣ ಅಂತಿದ್ದೆ, ನೀನು ಹೇಳಿದ್ಮ್ಯಾಗ ತಲೆಗೊಳಿತದ ಕಣೋ ಸತೀಶ. ಮುರಳಿ, ಚಿಕನು ಮಟನ್ ಏನು ತಿಂತೀಯಪ್ಪ?
ಅಯ್ಯೋ ಅತ್ತೆ, ಏನು ಬೇಡ ಅನ್ನಿ, ನನಗೆ ಸೊಪ್ಪಿನ ಸಾರೇ ಮಾಡ್ಕೊಡಿ, ಅದೇ ನನ್ನ ಖುಷಿ.
ಏ ಅತ್ತೆ, ನೀನೋಳೆ ಅವನೇನೋ ಬಾಯಿ ಮಾತ್ಗಂತಾನೆ ಅಂತ ನೀನು ಕೇಳಬೇಡ, ನಾನು ನಾಟಿ ಕೋಳಿ ಹೊಡ್ಸ್ಕೊಡ್ತೀನಿ, ಮಾಡು.
ಸತೀಶಣ್ಣ ಸುಮ್ಕಿರು, ಇಲ್ಲ ಕಣ, ನನಗೇನು ಬೇಡ.
ಸುಮ್ಕಿರ್ಲ, ಅತ್ತೆ ಮನೇಲಿದ್ದೆಲ್ಲ ವಸ್ತ್ರ ಅಷ್ಟೇಯಾ, ಆಮೇಲೆ ಬಂದ ಕುತ್ತ ಎದ್ದೋದ ಅಂತಾರೆ. ಅದು ಅಲ್ಲದೆ ನಿನ್ನ ದೇಸಲ್ಲಿ ನಮಗೊಂದಿಷ್ಟು ಸಿಕ್ಕತ್ತೇನೋ. ಲೋ ಸತೀಶ, ಒಂದನ ಯಾರು ಒಪ್ಪು ಅಂತ ಮಾತಾಡ್ಲಾ? ನೀನು ಹೇಳಿದ್ಯಾ ಯಾವುದು ಸುದ್ದಿಯು ನಾನು ಮಾಡೋಕ್ಕಿಲ್ವಲ್ಲ, ನೀನು ಬೇಕೂನೇ ಮಾಡೋಕ್ಕಿಲ್ವಲ್ಲ? ಹಾಂ ಹೋಗ್ಲಿ, ನಾನು ಅಡಿಗೆ ನಾನು ಹಂಗೆ ಮಾಡೇನಿಲ್ಲ. ಅತ್ತಮ್ಮ ಸರಿ, ನಿನ್ನ ಅಡಿಗೆ ಇವತ್ತೇನು ಬೇಡ ಅನ್ಸುತ್ತೆ, ನಾಳೆಗೆ ಮಾಡುವಂತೆ. ಇನ್ನು ನಮ್ಮ ಮಗ ಇಲ್ಲೇ ಇರ್ತದೆ ಒಂದು 2-3 ದಿವಸ, ಹೋಗೋಗಿ ಕ್ಯಾಮೆ ನೋಡು. ಒಳ್ಳೆ ಹುಡುಗರು. ಅತ್ತಮ್ಮ, ಒಬ್ಬಳೇ ಮಾಡೋಕ್ಕಾಗಲಿಲ್ಲ ಅಂದರೆ ಕರಿ ನನ್ನ ಹೆಂಡ್ರನ್ನ. ಬೇಡ ಕಣಪ್ಪ, ಇಷ್ಟಾಳಗೆ ಮಾಡಕ್ಕೆ ನನಗೂ ಬರ್ತದ ಕಣೋ. ಮತ್ತೆ ಏನಿಲ್ಲ ಹುಡುಗ ಸಮಾಚಾರ, ಬರ್ಲಾ ಕುತ್ಕೋ.
ಸಮಾಚಾರ ಏನೋ ಸತೀಶಣ್ಣ, ಎಲ್ಲ ನೀನು ಹೇಳ್ಬೇಕು. ನನ್ನ ಸಮಾಚಾರ ಇಷ್ಟೇಯ, ಮದುವೆ ಆಗಿವ್ನಿ, ಈ ಕರೂರು ಇಲ್ಲಿ ಬಂದೀವಿ, ಇಲ್ಲಿಂದ ಹೋದರೆ ಕೆಲ್ಸಕ್ಕೋಯ್ತೀನಿ, ಇಷ್ಟೇ ನನ್ನ ಸಮಾಚಾರ.
ಇದಪ್ಪ ವರ್ಷೆ ನಮ್ಮಂಗೆ ಮದುವಾಗಿ 2-3 ವರ್ಷ ಕಳೆದು ಬೆಳಿಗ್ಗೆ ಎದ್ದು ಎಂಡ್ರ ಜೊತೆ ಕಸ ಬುಸ ಅಂದ್ಕೊಂಡು ಆಚೆಗೆ ಹೋಗಿ ಬಿಸಿಲಲ್ಲಿ ಸಾಕಾಗಿ ಬಂದು ತಂಗ್ಲಿಟ್ಟು ನುಂಗ್ಬಿಟ್ಟು ಮಣಿಕೊಂಡು ನಿದ್ದೆ ಮಾಡಿ ತಿರುಗಿ ಎದ್ದೋಗಿ ಅದೇ ಕೆಲಸ ಮಾಡೋರಿಗೆ ಸಮಾಚಾರ ಇಲ್ಲ. ಅಂಥದ್ರಾಗೆ ಈಗ ಮದುವಾಗಿ ನಿನ್ನೆ ಒತ್ತಾರಿಂದ ಎಂಡ್ರ ಕೈ ಹಿಡ್ಕೊಂಡು ಸುತ್ತಾಡ್ತಿರೋ ಮಗ ನೀನು, ನಿನಗೆ ಸಮಾಚಾರ ಇಲ್ಲ ಅಂದರೆ ಹೆಂಗಲ್ಲ?
ಒಳ್ಳೆ ಕತೆ ಹೇಳಿದೆ ನೋಡಿ ಈಗ.
ಯಾಕ್ಲಾ ಕತೆ ಅಂತಿ? ನೆನೆ ನೀನು ಮಾರ್ಕೆಟಲ್ಲಿ ಓಡಾಡ್ತಿದ್ದಿದ್ದು ಕಂಡವ್ರೆ ಕಂಡ್ಲ ಎಲ್ಲಾರುವೆ?
ಯಪ್ಪ, ಅದಾಗಲೇ ನಿನ್ಗೆ ಯಾರು ಹೇಳಿದ್ರು?
ನಮಗೇನು ಜನಕ್ಕೆ ಬರ್ವೇನ್ಲ? ಹೇಳ್ದವ್ರು ಯಾರು ಹೋಗಿದ್ರೋ ಇಲ್ವೋ ಗಂಡ ಹೆಂಡ್ರು?
ಹ್ಞೂ, ಹೋಗಿದ್ದು.
ಸರಿ, ಆಮೇಲೆ ಏನೇನು ಮಾಡಿದ್ರಿ?
ಇನ್ನೇನು ಮಾಡೋಣ, ನಿನ್ನ ತಂಗಿ ಆಪ್ಮೆಂಟ್ಲು ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಿಂದ ಬತ್ತಾ ಅಂಗಡಿಗಳಿಗೆ ಏನಾದ್ರು ತಗತಿ ಅಂತ ಕರ್ಕೊಡೋದೆ, ಏನು ಬೇಡ ಅಂದ್ಕೊಂಡು ಬಂದ್ಲು. ಅಷ್ಟೊತ್ತಿಗೆ ಹಂಗೆ ಹಿಂಗೆ ತಿರ್ಗಾಡ್ಕೊಂಡು ಸಂದಾಯಿತು. ಸೋಮಣ್ಣ, ಅದೇ ನಮ್ಮ ಪಾನಿಪುರಿ ಸೋಮಣ್ಣ, ಅಲ್ಲಿ ಹೋಗಿದ್ದು, ತಿನ್ನೋಣ ಅಂದು, ಅದು ಬೇಡ ಅಂದು. ಸರಿ, ಆಮೇಲೆ ಹಂಗೆ ಬತ್ತಾ ವಿಜಯಣ್ಣ ಅಂಗಡಿ ತಕ್ಕ ಹೋಗಿದ್ದೆ. ಅಲ್ಲಿಂದ ಸೀದಾ ಮನೆಗೆ ಬಂದು ಅಷ್ಟೇ.
ಓ ಹಂಗಾ? ಅಷ್ಟಕ್ಕೆ ಹಿಂಗ್ಯಾಕಿದ್ದಿ ನೀನು?
ನಾನು ಹೆಂಗಿದ್ದೀನಿ? ನಾನು ಸಂದಕ್ಕಿದ್ದೀನಿ.
ಹ್ಞೂ, ಸಂದಕ್ಕಿಲ್ಲ ನೀನು.
ಯಾಕೆ, ನನಗೇನಾಗದೆ? ನಾನು ಚೆನ್ನಾಗಿದ್ದೀನಿ ಸತೀಶಣ್ಣ, ನಿನ್ಗೆ ಯಾಕೆ ಹಂಗೆ ಅನ್ನಿಸ್ತದೆ?
ನೋಡ್ಲಾ ಮುರಳಿ, ನಿನ್ನ ನಾನು ಹೊಸ್ದಾಗಿ ನೋಡ್ತಿಲ್ಲ. ನಿನ್ನ ಅಪರೂಪಕ್ಕೆ ನೋಡಿದ್ರು ನೀನೇನು ಅಂತ ತಿಳ್ಕೊಂಡೆ ನೋಡ್ತಾ ಇವನಿ. ನಿನ್ನ ನಾನು ಕಾಲೇಜ್ ದಿವಸದಿಂದ ನೋಡ್ತಾ ಇವನಿ. ಅವತ್ತು ನೀನು ಹೆಂಗಿದ್ದ ಇವತ್ತು ಹಂಗಿದ್ದಿ, ಬದಲಾವಣೆ ನಿನ್ನಲ್ಲಿ ಕಂಡಿಲ್ಲ. ಅಂತಾರೆ ಮದುವೆ ಆದ್ಮೇಲೆ ಬದಲಾಯ್ತೇನಲ್ಲ, ಆದರೂ ಏನೋ ಬದಲಾವಣೆ ಕಂಡಾಗ ಏನೋ ಆಗದೆ ಅಂತ ಅರ್ಥ. ಏನಾಯ್ತು ಹೇಳ, ಯಾಕ್ಲ ಹಿಂಗಿದ್ದೆ? ಆ ಆಪ್ಮೆಂಟ್ಲೇನೋ ತಪ್ಪು ಮಾಡೋದೇನೋ?
ಹಾಂ, ಇಲ್ಲ ಸತೀಶಣ್ಣ, ಅವಳೇನು ಮಾಡಿಲ್ಲ ಪಾಪ, ಅವಳನ್ನ ಕಂತಿ. ನಾನು ಹಿಂಗೆ ಈ ನಿದ್ದೆ ಇಲ್ಲ, ತಿರುಗಾಟ, ಅಲ್ಲೇ ಸುಮಾರು ದಿವಸ ಆಯ್ತು ಕೆಲಸದ ಕಡೆ ಗಮನ ಕೊಟ್ಟಿಲ್ಲ, ಆ ಭಯ ಹಿಂಗಷ್ಟೇ. ಅವಳೇನು ಮಾಡಿಲ್ಲ, ನಾವು ಚೆನ್ನಾಗೇ ಇದ್ದೀವಿ. ಈಗ ಶ್ರುತಿ ಅಕ್ಕನೂ ಬೆಳಿಗ್ಗೆ ಹೋದ್ಲು, ಆಮೇಲೆ ಅತ್ತೆಯವ್ರು ಬಂದು ನಮ್ಮನ್ನು ಕರ್ಕೊಬಂದರು. ನಾವು ನೆನ್ನೆ ಎಲ್ಲ ತಿರ್ಗಾಡ್ಕೊಂಡಿದ್ವಿ. ಅಮ್ಮ ಅಂತೂ ಖುಷಿಯಾಗವಳೆ. ಇನ್ನೇನು ಏನು ತೊಂದರೆ ಇಲ್ಲ, ನೀನು ಯಾಕೆ ಹಂಗೆಲ್ಲ ತಿಳ್ಕೊತಿದ್ದಿ?
ಏನೋ ಗೊತ್ತಾಯ್ತಾರ ಮುರಳಿ, ನನಗನ್ಸ್ದಂಗೆ ಏನೋ ಅದೇ. ಅರೆ ನೀನು ಬಾಯ್ ಬಿಡ್ತಿಲ್ಲ, ಸಮಯ ಬಂದಾಗ ನೀನೇ ಬಿಡ್ತೀಯ, ಅದಂತೂ ಗೊತ್ತಿರೋ ವಿಷಯ. ಸರಿ ಆಯಿತು, ಬಾ, ಮನೇಲೆ ಕೂತ್ ಕೂತ್ ಬೇಜಾರಾಗದೆ ಅಂತಿ, ಆಚೆ ತಿರ್ಗಾಡ್ಕೊ ಬರೋಣ.
ಎಲ್ಲಿಗೆ?
ಇದ್ಯಾಕೆ ಮುರಳಿ ಇಲ್ಲಿ ಕರ್ಕೊ ಬಂದೆ? ನಾನು ಮಾಮೂಲಿ ಅಂಗಡಿಗೆ ಹೋಗೋಣ ಅಂತ ಅಲ್ವೇಂತ ಹೇಳಿದ್ದು.
ಸತೀಶಣ್ಣ, ಹುಸಿ ಬಿಸಿ ಅದೇ, ಅದಕ್ಕೆ ಇಲ್ಲಿ ಬಂದಿದ್ದು.
ಲೋ, ಇಲ್ಲೇ ಎಂಡದ ಅಂಗಡಿ ಅದ ಕಣ್ಲ. ಇಲ್ಲಿ ನಾವು ಬರೋದಕ್ಕೆ ಯಾರು ಕಂಡ್ರೆ ಮರ್ಯಾದೆ ಇರ್ತದೆ ಕಣೋ. ನೀನು ಜಮೀನ್ದಾರ ಅಳಿಯ, ನಾನು ಒಂಥರ ಅಳಿಯ ಜೊತೆಗೆ ಮಗ. ನಾವು ಇಲ್ಲಿ ಬರೋದು ಸಣ್ಣಕ್ಕಿರಕ್ಕಿಲ್ಲ ಕಣ.
ಅಯ್ಯೋ ಸುಮ್ಕೆ ಸತೀಶಣ್ಣ.
ಯಾಕ ಏನಾಯ್ತಾ? ಒಂಥರ ಆಗೋದೆ?
ಮನೇಲಿ ನೀನೆಲ್ಲರ ಎದುರುಗಡೆ ಏನಾಯ್ತು ಏನಾಯ್ತು ಅಂತ ಕೇಳಿದಾಗ ಹೇಳೋಕ್ಕಾಗಲಿಲ್ಲ. ನಿಮ್ಮ ಮನೆಯಾಗೇನು ನಮ್ಮ ಮನೆಯಾಗೂ ಹೇಳೋಕ್ಕಾಯ್ತಲ್ಲ, ನನ್ನ ಪರಿಸ್ಥಿತಿ ಹಂಗಾಗೋಗದೆ. ಅದಕ್ಕೆ ಯಾಕೋ ಮನಸ್ಸು ತಡೀಲಿಲ್ಲ, ನಿಂತ ಹೇಳ್ಕೊಳ್ಳೇಬೇಕು ಅನಿಸ್ತು. ಆಗಲೇ ಒಂದು ವಾರದಿಂದ ನನ್ನ ಮನಸ್ಸಿನಾಗೆ ಇಕ್ಕೊಂಡು ಇಕ್ಕೊಂಡು ನನಗೂ ಸಾಕಾಗೋದೆ. ನೀನೇನೋ ಆಗದೆ ಏನೋ ಆಗದೆ ಅಂತಲ್ಲ, ಏನೋ ಆಗದೆ ನನ್ನ ಸಂಸಾರದಾಗ ಏನೋ ಆಗದೆ, ನೆಮ್ಮದಿನೇ ಇಲ್ಲ, ಹಂಗಾಗೋಗಿನಿ. ಯಾಕಾನ ಅವಳ ಮದುವೆ ಆದ್ನೋ ಅನಿಸ್ತಾ ಇದೆ.
ಮುರಳಿ ಮುರಳಿ ಇದೆ ಅಂತ ಮದುವೆಗೆ ಇನ್ನೊಂದು ವಾರ ಆಗಿಲ್ಲ ಇಂಥ ಮಾತಾಡ್ತಿ? ಏನಾಯ್ತು ಬಾಯ್ ಬಿಟ್ಟೇಳು. ಬಂದಾಗ ಇಬ್ರು ಸಂದಕ್ಕೆ ಬಂದ್ರಿ, ಈಗೇನಾಯ್ತು? ಈಗೇನೋ ಜಗಳ ಆಡ್ಕೊಂಡ್ರೆ?
ಸಂದಾಕೇನು ಬರೋದು, ನಿನ್ನ ತಂಗಿ ಮದುವೆ ಆದಾಗಿಂದಲೂ ಸಂದಾಕೆ ಇಲ್ಲ. ನನಗಂತೂ ಸಾಕಾಗೋಗದೆ. ಬೇರೆಯವರಾಗಿದ್ದರೆ ಬೇರೆ ಕತೆನೇ. ನಿನ್ನ ಮಕ್ಕ ನಿಮ್ಮ ಅವನ ಮಕ್ಕ ನೋಡಿಕೊಂಡು ಅನ್ನಂಗಿಲ್ಲ ಅನ್ಭವಿಸಂಗಿಲ್ಲ, ಹಂಗೋಗೋಗಿ ನಾನು.
ಯಾಕೋ ಏನಾಯ್ತು ಬಾಯ್ ಬಿಟ್ಟೇಳು. ಏನಾದ್ರು ತಪ್ಪು ಮಾಡಿದ್ಲೇನೋ? ತಿರ್ಗಿಸ್ ಮಾತಾಡಿದ್ಲೇನೋ? ಜಗಳ ಗಿಗಳ ಆಡಿದ್ಲೇನೋ?
ಅಯ್ಯೋ ಇಲ್ಲ ಕಣಯಪ್ಪ, ಅದು ಅವಳು ಹುಡುಗಾಟಿಗೆ ಮದುವೆ ಆಗೋಳಂತೆ. ಅವಳಿಗೆ ಮದುವೆಗಿದ್ದು ಬೇಕಾಗಿರ್ಲಿಲ್ವಂತೆ. ನಾನು ಅಂದ್ರೂ ಇಷ್ಟ ಇಲ್ವಂತೆ, ಯಾವ ಹುಡುಗನೂ ಇಷ್ಟ ಇಲ್ವಂತೆ. ನಿಮ್ಮ ಬಲವಂತಕ್ಕೆ ಆ ಹುಡುಗನ ತಪ್ಪಿಸ್ಕೊಳ್ಳೋಕ್ಕೆ ನನ್ನ ಮದುವೆ ಆದ್ಲಂತೆ. ಈಗ ನನ್ನ ಜೊತೆಗೆ ಈ ಆಚೆ ಕಡೆ ಸಂಸಾರ ಮಾಡ್ತಾರಂತೆ, ಮನೆಯೊಳಗೆ ಮಾಡೋಕ್ಕಿಲ್ಲ. ಇವು ಒಂದಲ್ಲ ಅವಳ ಬಾಯಿನಾಗ ಬರೋದು. ನನಗಂತೂ ಸಾಕಾಗೋಗುತ್ತೆ. ತಗ ನಮ್ಮ ಅವ್ವನ ಕೇಳೋಣ ಅಂದರೆ ಅವಳು ನನ್ನ ಮಗ ಇಷ್ಟಪಟ್ಟವಳು ಮದುವೆ ಆಗೋ, ನೀನು ನಿಮ್ಮದೇ ಸಂಸಾರ ಮಾಡ್ಕೊಂಡು ಮನೆ ಬೆಳಗುತ್ತಾನೆ ಅಂತ ಕನ್ಸ್ಕಟ್ಟವಳು. ನಿಮ್ಮ ಮನೆಯಾಗೋ ಇರೋಳೊಬ್ಬಳೆ ಮಕ್ಕಳು, ಒಳ್ಳೆ ಹುಡುಗನ ಕೊಟ್ಟಿದ್ದೀನಿ, ನೀವೆಲ್ಲ ನಿಟ್ಟಿಸ್ರು ಬರ್ತಿದ್ದೀರಿ. ನನ್ನ ಪಾಡಿಲ್ಲ, ಯಾರಿಗೆ ಹೇಳೋಣ? ಏನನ್ನ ಹೇಳಂಗಿಲ್ಲ, ಮೈ ಮೇಲೆ ದೇವ್ ಬಂದಂಗೆ ಆಡ್ತಾಳೆ. ನಾನು ಏನು ಮಾಡೋ ಸತೀಶಣ್ಣ?
ಏನು ಹೇಳ್ತಿದ್ಯೋ ನಿಜವಾಗ್ಲೇನೋ? ಆಪ್ ಮೆಂಟ್ಲು ಇಂಥ ಕೆಲಸ ಮಾಡಲ್ಲ.
ನಾನು ಯಾಕೆ ಸುಳ್ಳು ಹೇಳಿ? ಬೇಕಾದ್ರೆ ಅವಳನ್ನೇ ಕೇಳೋ, ಇನ್ನು ಹತ್ಕೋ ಆಮೇಲೆ ಇನ್ನೇನಾರ ಅಂತಾಳೆ.
ಹ್ಞೂ ಹ್ಞೂ ಸರಿ, ಇದನ್ನು ಹಿಂಗೆ ಬಿಟ್ಟರೆ ಚಂದಾಕಿರಕ್ಕಿಲ್ಲ. ನೀನು ಇದು ಚಿಕ್ಕದಾಗಿದ್ದಾಗಲೇ ನನಗೆ ಹೇಳಿದ್ದು ಒಳ್ಳೇದಾಯ್ತು. ಇನ್ನು ನೀನು ಮುಚ್ಚಕ್ಕೆ ಅವಳು ಮುಚ್ಚಕ್ಕೆ ದೊಡ್ಡದಾದ್ಮೇಲೆ ಕೇಳಿದರೆ ನಿಮ್ಮ ಸಂಸಾರ ಹಾಳಾಗೋಗಿರೋದು. ಈಗಲೇ ಹೇಳಿದ್ದು ಒಳ್ಳೇದಾಯ್ತು. ನಾನು ಇದಕ್ಕೇನಾರು ಒಂದು ತೀರ್ಮಾನ ಮಾಡ್ತೀನಿ, ನೀನೇನು ಚಿಂತೆ ಮಾಡಬೇಡ. ಈಗ ನೀವು ವಾಪಸ್ ಹೋಗೋದಕ್ಕೆ ಅವಳು ಸೊಟ್ಕಿರೋ ಬುದ್ಧಿ ನೆಟ್ಟಿಗೆ ಮಾಡಿ ನಾನು ಕಳಿಸ್ತೀನಿ, ನೀ ಏನು ಚಿಂತೆ ಮಾಡಬೇಡ, ನಾನಿದ್ದೀನಿ ಸತೀಶಣ್ಣ.
ಸತೀಶಣ್ಣ, ದಿಟ್ಟವಾಗ್ಲೂ ನೀನು ಹಂಗೆ ಮಾಡಿಯೇ, ಹಂಗೆ ಮಾಡಿ ಪುಣ್ಯ ಕಟ್ಕೊ. ಆದರೆ ಸತೀಶಣ್ಣ,
ಏನಿಲ್ಲ ಆದರೆ ತಿರ್ಗೇನಿಲ್ಲ.
ಅವರಪ್ಪ ಅವ್ನಿಗೆ ವಿಷಯ ಗೊತ್ತಾಗೋದು ಬೇಡ. ಪಾಪ ನಿಮ್ಮ ಅತ್ತೆ ನಮ್ಮ ಮನೆಗೆ ಬಂದು ಅವಳು ಏನು ಕೆಲಸ ಮಾಡದೇ ಇರೋದು ನೋಡಿ ಬೈತಾಯಿದ್ರು. ನಮ್ಮವ್ವ ಅವಳನ್ನ ಪ್ರೀತಿ ನೋಡ್ಕೊಂಡಿದ್ದು ನೋಡಿ ಕಣ್ಣೀರು ಹಾಕೋದೊಂದು ಬಾಕಿ, ಹಂಗೆ ಮನ್ಸು ತುಂಬ್ಕೊಂಡು ಮಾತಾಡಿದ್ರು. ಇನ್ನು ಮಗಳು ಹಿಂಗೆ ಮಾಡ್ತಾವಳೆ ಅಂದರೆ ಅವ್ರ ಪಾಪ ತುಂಬ ನೊಂದ್ಕೋತಾರೆ. ಅದಕ್ಕೆ ಅವ್ರಿಗೆ ಗೊತ್ತಾಗ್ದಂಗೆ ನೀನು ಸಸಿ ಅಕ್ಕ ಬೇಕಾರೆ ಅವಳ ಹತ್ರ ಮಾತಾಡಿ ಸರಿ ಮಾಡಿರಿ. ಏನೋ ನಮ್ಮ ಮನೆಗೆ ಹೋಗೋದಕ್ಕೆ ಸರಿಯಾದರೆ ನಮ್ಮ ಅವನ ಆಸೆನೂ ಈಡೇರ್ತದೆ. ನಾನು ನೆಮ್ಮದಿಯಾಗಿ ಕೆಲಸದ ಕಡೆ ಗಮನ ಕೊಟ್ಟು ಇವಳ ಜೊತೆ ನೆಮ್ಮದಿಯಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೋದು.
ಲೋ ಹುಡುಗ, ನಾನು ಇವನ್ನೆಲ್ಲ ಸರಿ ಮಾಡ್ತೀನಿ, ಇನ್ಯಾಕೆ ನನಗೆ ಹೇಳ್ದಲ್ಲ, ನೀನು ಚಿಂತೆ ಬಿಡು. ಹೇಳ್ದಿರೋ ಮುಚ್ಚಕ್ಕೆ ನೀನೇ ಕೊರಗ್ತಿದ್ದವನು. ಈಗ ಹೇಳಿ ಒಳ್ಳೆ ಕೆಲಸ ಮಾಡಿದೆ, ನಾನು ಇದು ನೋಡ್ಕೋತೀನಿ. ನೀನೀಗ ಅಚ್ಚುಕಟ್ಟಾಗಿ ಒಂದು ಟೀ ಕುಡಿದ್ಬಿಟ್ಟು ನಡಿ ಮನೆ ಕಡೆಗೆ.